Hello sir. Hello, ಏನು ಇನ್ಫಾರ್ಮೇಷನ್ ಇದೆ? ಅದು ಏನಾಯಿತು? Anything serious? Yes sir, ರಾಜುನ ಪೊಲೀಸವ್ರು ಕರ್ಕೊಂಡು ಹೋಗಿದ್ದಾರೆ. ವಾಟ್? ರಾಜುನ? ಯಾಕೆ ದೇವ್ರೆ, ಯಾಕೆ ಯಾಕೆ ನನ್ನ ದೇವ್ರಂತ ನನಗೆ ಈ ಶಿಕ್ಷೆ ಕೊಡ್ತಾ ಇದೆಯಾ? ಮೇಡಮ್, ದಯವಿಟ್ಟು ಮೇಡಮ್, ನನಗೆ ಒಂದು ಚಾನ್ಸ್ ಕೊಡಿ ಮೇಡಮ್. ಒಳಗೋಗಿ ನನ್ನ ಅಣ್ಣ ಜೊತೆ ಮಾತಾಡಲಿಕ್ಕೆ ಬಿಡಿ ಮೇಡಮ್.
ಹೋಗ್ರಿ ಹೋಗಿ, ತಲೆ ತಿನ್ನಕ್ಕೆ ಬಂದ್ಬೇಡಿ.
ಯಾಕೆ ದೇವ್ರೆ, ಯಾಕೆ ನಿನ್ನ ಕರುಣೆನೇ ಇಲ್ವಾ? ಯಾಕೆ ನನ್ನ ಪ್ರಾಣ ತಿಂತಾ ಇದೆಯಾ? ನನ್ನ ಅಣ್ಣ ಏನೂ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು, ಆದರೆ ನಾನು ಹೇಗೆ ನಾನೆಲ್ಲ ಸರಿ ಮಾಡಲಿ? ಅವ್ರ ಮಧ್ಯೆಯಿಂದ ನನ್ನ ಅಣ್ಣನ ಹೇಗೆ ಕರ್ಕೊಂಬರಲಿ? ನಾನು ಸೇಫ್ ಆಗ್ತೇನೆ ಅಂತ ನನಗೆ ಗೊತ್ತಿತ್ತು. ಯಾಕೆ ಅಂದರೆ ನನ್ನ ಹತ್ರ ಇದೆ ಹಣ. ಈ ಹಣ ಯಾರನ್ನು ಬೇಕಾದರೂ ನಳಿಸ್ತದೆ, ಯಾರನ್ನು ಬೇಕಾದರೂ ಕುಳಿಸ್ತದೆ, ಅಷ್ಟೇ. ಈ ರಾಜು ಎಲ್ಲಿ ಗೊತ್ತಾ? ಅಲ್ಲ, ಮನೆ ಕೆಲಸಕ್ಕೆ ಪಾಪ ಹಣ ಇಲ್ಲ ಅಂತ ಹೇಳಿದಾಗ ಇಟ್ಕೊಂಡೆ, ಆದರೆ ಈಗ ಕರೆಕ್ಟಾಗಿ ಕೆಲಸಕ್ಕೆ ಬರ್ತಾಯಿಲ್ಲ. ನೂರು ರೂಪಾಯಿ ಕಟ್ ಮಾಡಬೇಕು ಸಂಬಳದಿಂದ ಲೇಟಾಗಿ ಬಂದಿದ್ದಕ್ಕೆ. ವಿಕಾಸ್, ಯಾರಿಗೆ ವೇಟ್ ಮಾಡ್ತಿದ್ದೀರಾ? ರಾಜುಗೆ. ಮನೇಲಿ ಒಂದೂ ಕೆಲಸ ಆಗಿಲ್ಲ, ಅದಕ್ಕೋಸ್ಕರ ಅವನನ್ನು ವೇಟ್ ಮಾಡ್ತಾ ಇದ್ದೇನೆ. ಬಂದಾಗ ಕ್ಲಾಸಿಗೆ ಹೋಗ್ಬೇಕು. ಅವನೇನು ಬರಲ್ಲ. ಬರಲ್ಲ? ಯಾಕೆ ಬರಲ್ಲ? ಇದನ್ನು ಮೊದಲು ಬಾಸಿಗೆ ಹೇಳಬೇಕು.
ಹಲೋ ಆಫೀಸು, ನಾನು ಹೇಳ್ದ ಕೆಲಸ ಮಾಡಿದ್ದೀರ ಅಲ್ವಾ ನೀವು? ಆ ಕೆಲಸ ಮಾಡ್ತಾಯಿದ್ದೀನಿ ನಾನು. ಸರ್ ಬಿಟ್ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್. ಸರ್.